ಈ ಚಿತ್ರದಲ್ಲಿ ಕಾಣುತ್ತಿರುವ ತೋಳಿನ ಹಾಗೆ ನಾವು ಹೇಗೆ ಪರ್ಫೆಕ್ಟಾಗಿ ಸ್ಲೀವ್ ಕಟ್ ಮಾಡಬೇಕು ಅಂತ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಸ್ಲೀವ್ ಲೆಂತು ಹತ್ತೂವರೆ, ಆರ್ಮ್ ರೌಂಡು ಹದಿನಾಲ್ಕು, ಸ್ಲೀವ್ ರೌಂಡು ಹನ್ನೊಂದೂವರೆ. ಆರ್ಮ್ ಹೋಲ್ ಬಂದ್ಬಿಟ್ಟು ಹದಿನಾರೂವರೆ. ಹದಿನಾರೂವರೆಯಲ್ಲಿ ಎಂಟು ಕಾಲು ಅರ್ಧ. ಆ ಎಂಟು ಕಾಲಲ್ಲಿ ಕಾಲು ಇಂಚ್ ಕಮ್ಮಿ ಮಾಡಿ ಎಂಟು ಇಂಚನ್ನು ನಾವು ಅಳತೆ ತಗೊಂಡು ಈ ರೀತಿ ಕ್ರಾಸಾಗಿ ಮಡಿಕೋಬೇಕು. ಇಲ್ಲಿ ಎಂಟು, ಇಲ್ಲಿ ಜೀರೋ ಪಾಯಿಂಟ್, ಇಲ್ಲಿಗೆ ನಮ್ಮದು ಪಾಯಿಂಟ್ ಸೇರುತ್ತೆ, ಇಲ್ಲಿ ಎಂಟು. ಈ ರೀತಿ ನಾವು ಮಡಿಕೊಂಡು ಈ ಪಾಯಿಂಟ್ನ ಮಾಡ್ಕೋಬೇಕು. ಪಾಯಿಂಟ್ ಮಾಡಿಕೊಂಡು ಈ ಗುಪ್ಪಿ ತೋಳು ಕಟ್ ಮಾಡ್ಬೇಕಾದ್ರೆ ಮಾತ್ರ ಅರ್ಧ ಇಂಚು ಡೌನ್ ಮಾಡ್ಕೋಬೇಕು. ಡೌನ್ ಮಾಡಿಕೊಂಡು ಈಗೊಂದು ಗೆರೆ ಒನ್ ಇಂಚ್ ಮಾರ್ಕಿಂಗ್ ಮಾಡಿ, ಇಲ್ಲಿ ಎರಡು ಕಾಲು, ಈಗೊಂದು ಗೆರೆ ಹೇಳ್ಕೊಂಡು ನಾವು ಮೊದಲು ಮಾಮೂಲಿ ತೋಳನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಈ ರೀತಿ.
ಬ್ಯಾಕ್ ಹಾರ್ಮೋಲ್ನ ತಂದು ಈ ರೀತಿ ಸೇರಿಸ್ಬೇಕು, ಫ್ರಂಟ್ ಹಾರ್ಮೋಲ್ನ ತಂದು ಈ ರೀತಿ ಸೇರಿಸ್ಕೋಬೇಕು. ಈ ರೀತಿ ಸೇರಿಸ್ಕೊಂಡಾಗ ನಮಗೆ ಇಲ್ಲಿ ಮಾತ್ರ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಗುಪ್ಪಿ ನಾವು ಇಲ್ಲಿಗೆ ಮಾತ್ರ ಗುಪ್ಪಿ ಬರುತ್ತೆ. ಆ ಚಿತ್ರದಲ್ಲಿ ಕಾಣ್ತಾ ಇರೋದಲ್ಲ, ಆ ರೀತಿ ನೀಟಾಗಿ ಗುಪ್ಪಿ ಕುತ್ಕೊಳ್ಳುತ್ತೆ, ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಇಲ್ಲೆಲ್ಲ ನೀಟಾಗಿ ಟೈಟಾಗಿ ಫಿಟ್ಟಿಂಗ್ ಆಗಿ ಕುತ್ಕೊಳ್ಳುತ್ತೆ ನೋಡಿ. ಇಷ್ಟೇ ಈ ತೋಳನ್ನ ಮಾರ್ಕಿಂಗು. ನಾವು ಮಧ್ಯಭಾಗದಿಂದ ಗೆರೆ ಎಳ್ಕೊಂಡು ಇಲ್ಲಿಗೆ ತಂದು ಫಿಟ್ ಮಾಡ್ಕೋಬೇಕು. ಫ್ರಂಟು ಸಹ ಇಲ್ಲೇ ತಂದು ಇಲ್ಲಿ ಸೇರಿಸ್ಕೋಬೇಕು. ಈ ರೀತಿ ನಾವು ತೋಳು ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬನ್ನಿ ಇದನ್ನ ಕಟ್ ಮಾಡ್ಬಿಟ್ಟು ಹೊಲಿದ್ಬಿಟ್ಟು ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಮುಖ್ಯವಾಗಿ ಇನ್ನೊಂದು ಪಾಯಿಂಟ್, ಇಲ್ಲಿ ನಾವು ಅರ್ಧ ಇಂಚು ಶೇಪ್ ತಗೊಳ್ಳೇಬೇಕು. ಇಲ್ಲಿ ಅರ್ಧ ಇಂಚು ಶೇಪ್ ತಗೊಂಡಾಗ ಮಾತ್ರ ನಮಗೆ ಈ ತೋಳು ಸ್ಟ್ರೈಟಾಗಿ ಬರೋದು. ಯಾಕಂದ್ರೆ ಇದು ನಾವು ಮೊದಲೆಲ್ಲ ಚಿಕ್ಕ ಮಕ್ಕಳಿಗೆ ಫ್ರಾಕ್ ಗುಪ್ಪಿ ತೋಳು ಕಟ್ ಮಾಡ್ಬೇಕಾದ್ರೆ ಈ ರೀತಿನೇ ಕಟ್ ಮಾಡಿ ಹೊಲಿತಿತ್ತು. ಆಗೆಲ್ಲ ಮೊದಲು ತುಂಬಾ ಓಡ್ತಾ ಇತ್ತು. ಈಗ ಬ್ಲೌಸ್ಗಳಿಗೆ ಬಂದಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಅರ್ಧ ಇಂಚು ನಾವು ಶೇಪ್ ತಗೊಳ್ಳೇಬೇಕು. ಈ ರೀತಿ ತೋಳು ಕಟ್ ಮಾಡ್ಬೇಕಾದ್ರೆ ಗಮನದಲ್ಲಿರಲಿ. ತೋಳನ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಫ್ರಂಟ್ ಕಟ್ ಮಾಡೋಣ. ನೋಡಿ, ಫ್ರಂಟ್ ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೆರಿಗೆ ಯಾವ ಲೆಕ್ಕಾಚಾರದಲ್ಲಿ ಹೊಲಿಯೋದು ಅಂತ ನಮಗೆ ಅನುಮಾನ ಬರ್ಬೋದಲ್ವಾ? ಈಗ ಅದನ್ನ ಪರಿಹಾರ ಮಾಡ್ಕೊಳ್ಳೋಣ. ಆರ್ಮೋಲು ಹದಿನಾರುವರೆ, ಅರ್ಧ ಎಂಟು ಕಾಲು, ಎಂಟು ಕಾಲು ನಮ್ಗೆ ಎಂಟು ಕಾಲು ಎಲ್ಲಿ ಬರ್ತದೆ, ಎಷ್ಟು ಉಳ್ಕೋತದೆ?
ನಮಗಿನ್ನ ಮೂರು ಇಂಚು ನೆರಿಗೆಗೆ ಉಳ್ಕೊಳ್ಳುತ್ತೆ. ಮೂರು ಇಂಚು ಅಂದರೆ ನಾಲ್ಕು, ನಾಲ್ಕನೇ ಒಂದು ಭಾಗ ಅಂದರೆ ಮುಕ್ಕಾಲು ಇಂಚು. ಮೂರಲ್ಲಿ ನಾಲ್ಕನೇ ಒಂದು ಭಾಗ ಮುಕ್ಕಾಲು ಇಂಚು, ನಾಲ್ಕು ನೆರಿಗೆ ಬರುತ್ತೆ. ಅದನ್ನು ನಾವು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ನಾಲ್ಕು ನೆರಿಗೆ ಕೊಡಬೇಕು. ಮಾರ್ಕಿಂಗ್ ಹ್ಯಾಕ್ ಮಾಡ್ಕೊಳ್ಳೋದು ನೋಡಿ, ನಾಲ್ಕು ನೆರಿಗೆಗೆ ನಾವು ಒಂದೊಂದು ಇಂಚಿಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಮುಕ್ಕಾಲು ಇಂಚು ನೆರಿಗೆಗೆ, ಕಾಲು ಇಂಚು ಗ್ಯಾಪ್ಗೆ. ಒಂದು, ಎರಡು, ಮೂರು, ನಾಲ್ಕು. ಈ ರೀತಿ ನಾಲ್ಕನ್ನ ಮಾರ್ಕಿಂಗ್ ಮಾಡಿಕೊಂಡು ಮುಕ್ಕಾಲು ಇಂಚು ಫೋಲ್ಡಿಂಗ್ ಮಾಡಿ ಈ ರೀತಿ ಕಾಲು ಇಂಚು ಗ್ಯಾಪ್ ಬಿಡಬೇಕು. ಮುಕ್ಕಾಲು ಇಂಚು ಮಾತ್ರ ನೆರಿಗೆ ಕುತ್ಕೊಳ್ಳುತ್ತೆ, ಕಾಲು ಇಂಚು ಕಾಲು ಇಂಚು ಗ್ಯಾಪ್ ಬಿಟ್ಕೊಳ್ಳುತ್ತೆ. ಹಾರ್ಮೋಲು ಕರೆಕ್ಟಾಗಿ ಎಂಟು ಕಾಲು ರೆಡಿ ಸಿಗುತ್ತೆ ನಮಗೆ. ಈಗ ನಾನು ಇದನ್ನು ನೆರಿಗೆ ಇಟ್ಕೊಬಂದು ನಿಮ್ಗೆ ತೋರಿಸ್ತೀನಿ. ವೀಕ್ಷಕರೇ, ನಾವು ನಾಲ್ಕು ಇಂಚು ಒಂದೊಂದು ಇಂಚು ನಾಲ್ಕು ಮಾರ್ಕ್ ಮಾಡಿಬಿಟ್ಟು ಮುಕ್ಕಾಲು ಇಂಚು ನೆರಿಗೆ ಕೊಟ್ಕೊಂಡು ಕಾಲು ಕಾಲು ಇಂಚು ಗ್ಯಾಪ್ ಬಿಟ್ಬಿಟ್ಟು ನೆರಿಗೆ ಕೊಟ್ಕೊಂಡಾಗ ಈ ರೀತಿ ನಮಗೆ ಕಾಣುತ್ತೆ. ಇದು ಸ್ಲೀವ್ನ ಸೆಂಟರ್ ಪಾಯಿಂಟು. ಇಲ್ಲಿ ಕಾಲು ಇಂಚು, ಇಲ್ಲಿ ಕಾಲು ಇಂಚು, ಕಾಲು ಇಂಚು, ಕಾಲು ಇಂಚು, ನಾಲ್ಕು ನೆರಿಗೆಗೆ ನಾಲ್ಕು ಕಾಲು ಇಂಚು ನಮಗೆ ಉಳ್ಕೋಬೇಕು. ಆ ರೀತಿ ನೆರಿಗೆ ಹಾಕೊಂಡು ನಾವು ಎರಡು ಕಡೆನೂ ಸ್ಲೀವ್ನ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ಹಾರ್ಮೋಲು ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಹಾರ್ಮೋಲ್ ಎಷ್ಟಿದೆಯೋ ಅಷ್ಟು ಮಾರ್ಕಿಂಗ್ ಮಾಡಿಕೊಂಡು ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ. ಹಾರ್ಮೋಲು ನಮಗೆ ಎಂಟು ಕಾಲು, ಉಳಿಕೆ ನಮಗೆ ಮೂರು ಇಂಚು. ಮೂರು ಇಂಚಲ್ಲಿ ನಾಲ್ಕು ನೆರಿಗೆ ಇಟ್ಕೊಂಡಿದ್ದೀನಿ. ಈ ರೀತಿ ನೆರಿಗೆ ಬರುತ್ತೆ. ಸ್ಲೀವ್ ಎಲ್ಲ ರೆಡಿ ಆದಮೇಲೆ ಇದೇ ರೀತಿ ಶೇಪ್ ಬರಬೇಕು, ಅದನ್ನು ಮರಿಬೇಡಿ. ವೀಕ್ಷಕರೇ, ಉಪಯುಕ್ತವಾದ ಮಾಹಿತಿಯೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.